ಐತಿಹಾಸಿಕ ಶ್ರೀ ಓಲೆಮಠದ ವತಿಯಿಂದ ಶ್ರಾವಣ ಮಾಸದ ಪ್ರಯುಕ್ತ ಜಮಖಂಡಿ ನಗರದ ಪ್ರತಿ ಓಣಿಗೊಂದು ದಿನ ಪ್ರವಚನ ಶ್ರಾವಣ ಕಾರ್ಯಕ್ರಮ ಹಾಗೂ ಚೌಡಯ್ಯ ನಗರದ ಶ್ರೀ ನಾಗಪ್ಪ ದೇವಸ್ಥಾನದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಶ್ರದ್ಧಾಭಕ್ತಿಗಳಿಂದ ಜರುಗಿತು. ಜುಲೈ ಇಪ್ಪತ್ತೆಂಟರ ರಾತ್ರಿ ಎಂಟು ಗಂಟೆ ಸಂದರ್ಭ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮತ್ತು ದಿವ್ಯ ಸಾನ್ನಿಧ್ಯವನ್ನ ಪರಮಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಶ್ರೀಗಳು ಹಾಗೂ ಓಲೆ ಮಠದ ಶ್ರೀ ಆನಂದ ದೇವರು, ಮುಖಂಡರಾದ ಮಲ್ಲಪ್ಪ ಉಳ್ಳಾಗಡ್ಡಿ, ಸಿಪಿಐ ಮಲ್ಲಪ್ಪ ಮಡ್ಡಿ, ಶಂಕರ ಪೂಜಾರಿ, ಮಲ್ಲೇಶ್ ಕಾಡಿವಡ್ಡರ್, ಉಪನ್ಯಾಸಕಿ ಶಾರದಾ ಮುಳ್ಳೂರ್, ಅರ್ಜುನ್ ಮತ್ತು ಅರ್ಬನ್ ಬ್ಯಾಂಕಿನ ನಿರ್ದೇಶಕ ಅಪ್ಪಾ ಸಾಹೇಬ್ ಮನಗುಳಿ, ವಿಶ್ವನಾಥ್ ಹರಿಜನ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಶಾರದಾ ಮುಳ್ಳೂರ್ ಅವರು ಉಪನ್ಯಾಸವನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಓಲೆ ಮಠದ ಆನಂದ ದೇವರು ಪ್ರವಚನ ನೀಡಿ ಮಾತನಾಡಿದರು. ಮುತ್ತಿನ ಕಂಠಿ ಮಠದ ಶಿವಲಿಂಗ ಪಂಡಿತಾರಾಧ್ಯ ಶ್ರೀಗಳು ಆಶೀರ್ವಚನವನ್ನ ನೀಡಿ ಮಾತನಾಡಿದರು. ಕಾರ್ಯಕ್ರಮದ ಸ್ವಾಗತವನ್ನ ಪ್ರದೀಪ್ ಶೇಗುಣಸಿ ಅವರು ಮಾಡಿದರೆ, ನಿರೂಪಣೆಯನ್ನ ಬಸವರಾಜ್ ಬಳಗಾರ್ ಅವರು ಮಾಡಿದ್ರು. ಒಟ್ಟಾರೆ ಶ್ರಾವಣ ಮಾಸದ ನಿಮಿತ್ತವಾಗಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಲಾಯಿತು.
ಪ್ರಣತಿಗಿದೆ, ಭಕ್ತಿಗಿದೆ, ಜ್ಯೋತಿ ಬೆಳಗುವರೆ. ಪ್ರಣತಿಗಿದೆ, ಭಕ್ತಿಗಿದೆ, ಜ್ಯೋತಿ ಬೆಳಗುವರೆ. ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಹದು.
ನಮ್ಮ ಮನೆಯ ವಂಶ ಇತಿಹಾಸ ಎಲ್ಲಿಗೆ ಮುಗೀತದ ಅಂತಂದ್ರ ಒಂದ್ ವರ್ಷಕ್ಕ ಒಂದ್ ಶತಮಾನಕ್ಕೆ ಮುಗೀತದ. ಬಾಳ ಅಂದ್ರ ಒಂದ್ ಎರಡು ಶತಮಾನ ನೆನಪಿಟ್ಕೊಂಡೇವ್ ಅಷ್ಟ. ಆದ್ರ ಮೂರನೇ ಶತಮಾನ ನಮ್ಗೆ ಯಾರು, ನಮ್ ಹಿರಿಯರ ಹೆಸರು ನಮ್ಗ್ ಗೊತ್ತಿಲ್ಲ. ನಿಮ್ಗೆ ಇನ್ನೊಂದು ಕ್ವಶನ್ ಕೇಳ್ತೀನಿ, ಬಸವಣ್ಣ ಯಾರಿಗ್ ಗೊತ್ತದ? ಕೈ ಹತ್ತಿ ನೋಡು, ಗೊತ್ತದ? ಬುದ್ಧ ಯಾರಿಗ್ ಗೊತ್ತದನ? ಅಂಬೇಡ್ಕರ್ ಯಾರಿಗ್ ಗೊತ್ತದನ? ಇಟ್ಟ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಯಾರು ಮನಿಗೋಸ್ಕರ ದುಡಿತಾರಲ್ಲ ಅವರು ಈ ಭೂಮಿ ಒಳಗೆ ಶಾಶ್ವತವಾಗಿ ಇರಂಗಿಲ್ಲ. ಯಾರು ಸಮಾಜಕ್ಕೋಸ್ಕರ ಬಸವಣ್ಣನಂಗ, ಅಂಬೇಡ್ಕರ್ನಂಗ, ಬುದ್ಧನಂಗ ಯಾರು ಈ ಸಮಾಜದೊಳಗ ಸೇವಾ ಮಾಡ್ತಾರಲ್ಲ ಅವ್ರ ಈ ಭೂಮಿ ಒಳಗ ಶಾಶ್ವತವಾಗಿ ಉಳಿತಾರ, ಅವ್ರ ಹೆಸರು ಅಜರಾಮರವಾಗಿ ಉಳಿತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕ ಈ ಸಮಾಜಕ್ಕೋಸ್ಕರ ನಾವ್ ಏನಾದ್ರೂ ಕೊಡ್ಬೇಕಲ್ಲ. ಸಮಾಜ ನಮಗ ಎಲ್ಲಾ ಕೊಟ್ಟದ, ಇರಾಕ ಜಾಗ ಕೊಟ್ಟದ, ಮನಿ ಕೊಟ್ಟದ, ಎಲ್ಲಾ ಅಧಿಕಾರ ಕೊಟ್ಟದ, ಎಲ್ಲಾ ಕೊಟ್ಟದ, ಎಲ್ಲಾ ಸೌಕರ್ಯ ಕೊಟ್ಟದ ಸಮಾಜ. ಆದ್ರ ಸಮಾಜಕ್ಕೋಸ್ಕರ ನಾವೇನು ಕೊಟ್ಟೇವು ಅಂತಕ್ಕಂಥ ಪ್ರಶ್ನೆ ನಮ್ಮಲ್ಲಿ ಮೂಡಬೇಕು.
ನಾವು ಹೆಂಗೆ ಬದುಕಬೇಕು ಅಂತಂದ್ರೆ ದಾಸೋಹಂ ಅಂತ ಹೇಳ್ತಾರೆ. ಮನುಷ್ಯ ಎಷ್ಟು ಕೊಡ್ತಾನೋ ಅಷ್ಟು ಹೆಚ್ಚಾಗುತ್ತೆ.
ನೀವು ನಿಜವಾಗ್ಲೂ ನೀವು ಮನೆಯೊಳಗೆ ನೀವು ಪರೀಕ್ಷೆ ಮಾಡ್ರಿ. ಈ ಶ್ರಾವಣ ಮಾಸ ಅಲ್ಲ, ನೀವು ಒಂದು ನಾಲ್ಕು ಜನನ ಕರೆದ, ಗುರುಗಳನ್ನ ಕರೆದಾಗ್ಲಿ, ಯಾರು ಭಕ್ತರ ಕರೆದಾಗ್ಲಿ, ಯಾರು ನಿಮ್ಗೆ ಬೇಕಾದವ್ರನ್ನ ಕರೆದ ಮನ್ಯಾಗ ಒಂದು ಏನೋ ಒಂದು ಸಣ್ಣ ಪೂಜೆ, ಲಕ್ಷ್ಮೀ ಪೂಜೆ ಇರ್ಬೋದು, ಸತ್ಯನಾರಾಯಣ ಪೂಜೆ ಇರ್ಬೋದು, ಶಂಕರ ಪೂಜೆ ಇರ್ಬೋದು, ನೀವೇನೋ ಭಕ್ತಿಯಿಂದ ಮಾಡ್ತಿರ್ತಾರೋ ಮಾಡುವಂಥ ಸಂದರ್ಭದಲ್ಲಿ ನಾಲ್ಕು ಮಂದಿನ ಕರೆದ ಮನ್ಯಾಗ ಕೈ ತೊಳೆಯಕ್ಕೆ ಹಚ್ಚ್ರಿ. ನಿಮಗೆ ಹತ್ತು ವರ್ಷ ನಮಗೆ ಅದನ್ನ ಹತ್ತು ವರ್ಷದಾಗ ಹೇಳ್ತೇನೆ ನಿಮ್ಗೆ ಅದೇನು ಫರಕ್ ಆಗತ್ತೆ ನಿಮಗೂ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಮಾಡುವಂತ ನೋಡ್ರಿ, ಹಲವು ಮಾತೇನು ನೀನುಲಿದ ಪಾದವನ್ನೇ ತೆನೆದರೆ ಸುಕ್ಷೇತ್ರ ಅಂತ ಹೇಳ್ತಾರ ಶರಣರು ಹೇಳ್ತಾರ. ಈ ಯಾವ ಇವತ್ತು ಈ ಕ್ಷೇತ್ರ ಇಷ್ಟು ಬೆಳೆಯಕ್ ಏನ ಕಾರಣ ಅಂತಂದ್ರೆ ಇಲ್ಲಿ ದಾಸೋಹ ನಡೆಯಕತ್ತೈತೆ ಅಂತೇಳಿ ಈ ಕ್ಷೇತ್ರ ಎಷ್ಟು ಬೆಳೆಯಾಕತ್ತೈತೆ. ಎಲ್ಲಿ ದಾಸೋಹ ನಡೀತದೋ ಆ ಕ್ಷೇತ್ರಗಳು ದೊಡ್ಡದಾಗ್ತವೆ. ನಾವು ಆ ದಾಸೋಹ ಮಾಡೋದು ಬಿಟ್ವಿ ಅಂತಂದ್ರೆ ಅದು ಯಾವ ಕ್ಷೇತ್ರಗಳು ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮನಿ ಬೆಳಿಬೇಕಾದ್ರೂ, ಮನೆತನ ಬೆಳಿಬೇಕಾದ್ರೂ ಕೂಡ ಮನೆಯಲ್ಲಿ ದಾಸೋಹ ಇರಬೇಕು, ನಮಗ್ ಕೊಡುವಂತ ಮನಸ್ಸು ಇರಬೇಕು. ಯಾವ ಕೊಡುವಂತ ಮನಸ್ಸಿತ್ತು ಅಂತಂದ್ರೆ ಅದರಿಂದ ಪರಿವರ್ತನೆಗಳು ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ವಿಚಾರವನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು.
ಭಕ್ತರಿಗುಂಟೆ ಅಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ ಅಂದಂತ ಆಯ್ದಕ್ಕಿ ಲಕ್ಕಮ್ಮ, ಎಲ್ಲಿ ನಮ್ಮ ಆಸೆ ಅಳಿಯುತ್ತದೆಯೋ ಅಲ್ಲಿ ದಾಸೋಹ ಕ್ರಿಯೆ ಪ್ರಾರಂಭ ಆಗ್ತದೆ. ನಮ್ಮ ಸಾಪೇಕ್ಷ ಸಾಂದ್ರತೆಯ ಸಿದ್ಧಾಂತವನ್ನು ವಿಜ್ಞಾನದಲ್ಲಿ ತೆಗೆದುಕೊಂಡ್ರು ಕೂಡ ಒಂದು ಜಾಗದಾಗ ಒಂದೇ ವಸ್ತು ಇರ್ತೈತೆ, ಒಂದು ಜಾಗದಾಗ ಒಂದೇ ವಸ್ತುವನ್ನ ಇಡ್ಲಿಕ್ಕೆ ಸಾಧ್ಯ. ಯಾವಾಗ ನಾವು ಕೆಟ್ಟದನ್ನ ಮನಸ್ಸಿನಿಂದ ಹೊರಗೆ ತೆಗಿತೀವೋ ಅವಾಗ ಮಾತ್ರ ನಾವು ಒಳ್ಳೇದನ್ನ ಆ ಜಾಗದಾಗ ಇಡಾಕ್ ಸಾಧ್ಯ. ಅದಕ್ಕೆ ಎಷ್ಟೆಷ್ಟು ಸಾಧ್ಯ ಐತೋ ನಮ್ಮ ಕೊಬ್ಬನ್ನ, ಅಹಮ್ಮನ್ನ, ಅಂದ್ರ ಯೌವನ ಮದ, ಅಧಿಕಾರ ಮದ, ಇವುಗಳನ್ನ ನಾವು ತೆಗಿತಾ ಹೋದ್ರ ಅವಾಗ ಆ ಜಾಗದಾಗ ನಮಗಿದ ದಾಸೋಹದಂಥ ಕ್ರಿಯೆಗಳು ತನು ಮನ ಧನವನ್ನ ಮೂರನ್ನ ಗುರು ಲಿಂಗ ಜಂಗಮಕ್ಕೆ ಬಳಸ್ಕೋಬೇಕು, ಅವನ್ನ ಬಳಸ್ಕೋಬೇಕು ಅಂತ ಹೇಳ್ತಾರ. ಇಲ್ಲಿ ಮನ ಎದಕ್ ಸಲ್ಲಿಸ್ಬೇಕು? ಅದು ಗುರುವಿಗೆ. ಗುರು ಯಾರು? ಆಮೇಲೆ ತನುವನ್ನು ಇವ್ರು ಸಲ್ಲಿಸ್ಬೇಕಂದ್ರೆ ಜಂಗಮ ಯಾರು ಅನ್ನೋದಕ್ಕೆ ಮತ್ತ ಅದಕ್ಕೆ ಪೂರಕವಾದಂತಹ ವಚನಗಳನ್ನ ಕೊಡ್ತಾ ಹೋಗ್ತಾರೆ. ಒಂದೊಂದು ಹಿಂಗ ಅಂದ್ರೆ ಇಲ್ಲಿ ಭೋಗಿಯಾಗದೆ ತ್ಯಾಗಿ ಆಗು ಅನ್ನುವಂತಹ ಭಾವ ಬಂದಾಗ ಮಾತ್ರ ದಾಸೋಹ ನಡೀತದೆ. ತ್ಯಾಗಿ ಆಗೋದು ಹೆಂಗಂದ್ರ ತಾಯಂದಿರಿಗೆ ಅದು ಬಹಳ ಸರಳ ಅನಿಸ್ತದೆ. ಒಂದ್ಸರಿ ಒಬ್ಬಾಕಿ ತಾಯಿ ಮಲ್ಕೊಂಡಿದ್ಲು, ತನ್ನ ಮಗುವನ್ನ ಪಕ್ಕದಾಗ ಕರ್ಕೊಂಡಿದ್ಲು. ಆಕಿ ಬಾಣಂತಿ, ಕೂಸು ಮಗ್ಲಿತ್ತ. ಒಮ್ಮಿಂದೊಮ್ಮೆ ರಾತ್ರಿ ಒಳಗೊಂದು ಚೋಳ್ ಕಡಿತಕಿ. ಚೋಳ್ ಕಡ್ದಾಗ ಜನ ಎಲ್ಲ ಬಂದ್ರು, ಬಹಳ ಒದ್ದಾಡ್ತಿದ್ಲಕ್ಕಿ, ತ್ರಾಸ ಆಗಕತ್ತಿತ್ತು. ಆದ್ರೂ ದೇವ್ರ ಎಷ್ಟ್ ದೊಡ್ಡವ, ದೇವ್ರ ಎಷ್ಟ್ ದೊಡ್ಡವ ಅನ್ನಾಗ್ತಿದ್ಲ. ಜನ ಬೇಯಾಕತ್ತ, ದೇವ್ರ ಬುದ್ಧಿ ನಾನು ಪಾಪ ಬಾಣಂತಿಗೆ ಚೋಳ್ ಕಡ್ದೈತಿ, ಎಷ್ಟ್ ತ್ರಾಸ ಅನ್ಭವಿಸಾಕತ್ತ. ಅವಾಗ ಆಕಿ ಹೇಳಿದ್ಲು, ಇಲ್ಲ ದೇವ್ರು ಬಹಳ ದೊಡ್ಡವದಾನ, ಯಾಕಂದ್ರೆ ನಾನು ಖುಷಿ ಕಡ್ದಿತ್ತಂದ್ರ ನನಗ್ ಕಡಿತ್ ನೋಡಂತ. ಇಲ್ಲಿ ಏನಂದ್ರ ಸೋಹಂ ಅನಿಸದೆ ದಾಸೋಹಂ ಎನಿಸುವ ಭಾವ ಎಲ್ಲಿದ ಬರ್ತೈತೆ ಅಂದ್ರ, ನಾವು ಕೇವಲ ದೊಡ್ಡ ದೊಡ್ಡ ಕೆಲಸದಾಗ ನೋಡಬಾರ್ದ, ನಮ್ಮ ದಿನನಿತ್ಯದ ಬದುಕಿನಲ್ಲಿಯೂ ಕೂಡ ಅದೈತಿ. ನಾವು ಬರಾಗ ಒಂದ್ ಸಣ್ಣ ಕಲ್ಲು ಎತ್ತಿಟ್ರು ಕೂಡ ಆ ಕಲ್ಲು ಎತ್ತಿಡುದ್ರಾಗ ನನ್ನ ಭಾವ ಯಾಕೈತಿ, ಭಾವ ಯಾವ್ದೈತಿ ಅನ್ನೋದು. ಅದಕ್ಕೆ ಹೇಳ್ತಾರ, ಮಾಡಿ ಮಾಡಿ ಕೆಟ್ಟರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳೊಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ.